ಲಕ್ಷ್ಮಿ ಬರುವ ಮುನ್ನ ಆಗುವ ಮುನ್ಸೂಚನೆಗಳು. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿ ಸಂಪತ್ತಿನ ದೇವತೆ. ಆಕೆ ದಯೆ ತೋರಿದರೆ ಎಂತಹವರು ಶ್ರೀಮಂತರಾಗುವುದರಲ್ಲಿ ಅನುಮಾನವಿಲ್ಲ. ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಪ್ರತಿಯೊಬ್ಬರು ಸಾಕಷ್ಟು ಪ್ರಯತ್ನ ಪಡುತ್ತಾರೆ. ಯಾವಾಗಲೂ ಲಕ್ಷ್ಮಿ ಚಂಚಲೆ. ಈಕೆ ಒಂದೆಡೆ ಸ್ಥಿರವಾಗಿ ನಿಲ್ಲ ನಿಲ್ಲುವುದಿಲ್ಲ. ಲಕ್ಷ್ಮೀ ದೇವಿಯು ಒಬ್ಬ ವ್ಯಕ್ತಿಗೆ ಒಲಿಯುತ್ತಾಳೆಂದರೆ ಆಕೆ ಈ ಸೂಚನೆಗಳನ್ನು ನೀಡುತ್ತಾಳಂತೆ. ಅನೇಕ ಸಮಯದಲ್ಲಿ ನಿಮಗೂ ಕೂಡ ಈ ಸೂಚನೆಗಳು ಆಗಿರಬಹುದು. ಈ ಸೂಚನೆಗಳು ಕಂಡರೆ ಸದ್ಯದಲ್ಲೇ ನೀವು ಸಾಕಷ್ಟು ಹಣವನ್ನು ಗಳಿಸುವಿರಿ ಎನ್ನುವ ನಂಬಿಕೆ ಇದೆ. ಕೆಲವರು ಈ ಸೂಚನೆಗಳನ್ನು ನಂಬುತ್ತಾರೆ, ಇನ್ನು ಕೆಲವರು ಅದು ನೈಸರ್ಗಿಕವಾದದ್ದು, ಇದು ಮೂಢನಂಬಿಕೆ ಎಂದು ಹೇಳುತ್ತಾರೆ. ಅದೇನೇ ಇರಲಿ, ಇಲ್ಲಿದೆ ನೋಡಿ ಕೆಲವರ ನಂಬಿಕೆಯ ಸೂಚನೆಗಳು. ಮನೆಯ ಮೇಲೆ ಕೋಗಿಲೆ ಕೂಗಿದರೆ ಕೆಲವರು ಶುಭವೆಂದರೆ ಇನ್ನು ಕೆಲವರು ಅದನ್ನು ಅಶುಭವೆಂದು ಹೇಳುತ್ತಾರೆ. ಕೋಗಿಲೆಯ ಕೂಗು ಸಂತೋಷವನ್ನುಂಟು ಮಾಡಿದರೆ ಅದು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಕೋಗಿಲೆಯ ಕೂಗು ಶುಭವೇ ಅಥವಾ ಅಶುಭವೇ ಎನ್ನುವುದು ಅದು ಕೂಗಿನ ಕೂಗಿನಿಂದ ಮತ್ತು ಸಮಯವನ್ನು ಆಧರಿಸಿ ಮತ್ತು ದಿಕ್ಕಿನಿಂದ ಪರಿಗಣಿಸಲಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ಕೋಗಿಲೆಯು ಕುಳಿತು ಕೂಗಿದರೆ, ಮುಂಜಾನೆ ಸಮಯ ಕೂಗಿದರೆ ಅದು ಅಶುಭ ಮುನ್ಸೂಚನೆಯೆಂದು ಪರಿಗಣಿಸಲಾಗುತ್ತದೆ. ಸಂಜೆ ಕೂಗಿದರೆ ಶುಭವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಮಧ್ಯಾಹ್ನ ಕೂಗಿದರೂ ಕೂಡ ಶುಭವೆಂದೇ ಪರಿಗಣಿಸಲಾಗುತ್ತದೆ. ಒಂದು ವೇಳೆ ಕೋಗಿಲೆಯು ನೀವು ಮನೆಯಿಂದ ಹೊರಗೆ ಹೋಗುವಾಗ ಕೋಗಿಲೆಯು ಮಾವಿನ ಮರವೇರಿ ಕೂಗಿದರೆ ಅದು ಶುಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸದ್ಯದಲ್ಲೇ ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವಿದೆ ಎಂಬುದು ಅದರ ಅರ್ಥ. ವಾಸ್ತುಶಾಸ್ತ್ರದ ಪ್ರಕಾರ ಒಂದು ವೇಳೆ ನಿಮ್ಮ ಮನೆಯ ಅಂಗಳದಲ್ಲಿ ಅಥವಾ ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಯಾವುದಾದರೂ ಹಕ್ಕಿ ಗೂಡನ್ನು ಕಟ್ಟಿದರೆ ಅಥವಾ ಕಟ್ಟುತ್ತಿದ್ದರೆ ಅಂತಹ ಅಂದರೆ ಅದು ಶುಭದ ಸಂಕೇತ ಎಂಬುದಾಗಿ ಪರಿಗಣಿಸಲಾಗುತ್ತದೆ.
ಇನ್ನು ಇದು ಶೀಘ್ರದಲ್ಲೇ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಲಕ್ಷ್ಮಿಯ ಪ್ರವೇಶವಿದೆ ಎಂದು ಅದರ ಅರ್ಥ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬಾಲ್ಕನಿಯಲ್ಲಿ ಹಕ್ಕಿಗಳು ಗೂಡನ್ನು ಕಟ್ಟಿದರೆ ಅಥವಾ ಕಟ್ಟುತ್ತಾ ಇದ್ದರೆ ಅದನ್ನು ತೆಗೆಯುವುದಕ್ಕೆ ಹೋಗಬೇಡಿ. ಈ ಶುಭ ಸುದ್ದಿಯನ್ನು ನೀವು ನಿಮಗೆ ಲಕ್ಷ್ಮೀದೇವಿಯ ಆಗಮನ ಆಗಮನವಾಗುವ ಶುಭ ಸಂಕೇತವಾಗಿದೆ. ಇನ್ನು ನಮ್ಮ ಮನೆಯಲ್ಲಿ ಎಲ್ಲಾದರೂ ಕಪ್ಪು ಇರುವೆಗಳ ಗುಂಪು ಕಂಡುಬಂದರೆ ಅದು ಕೂಡ ಲಕ್ಷ್ಮಿಯ ಆಗಮನದ ಶುಭ ಶುಭ ಸಂಕೇತವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದಾದರೂ ಮಂತ್ರದ ಧ್ವನಿಯನ್ನು ನೀವು ಹೇಳುವುದು ಅಥವಾ ಯಾರಾದರೂ ಶಂಖವನ್ನು ಊದುತ್ತಾ ಇದ್ದರೆ ಅದನ್ನು ಕೇಳೋದು ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಈ ಸಂದರ್ಭದಲ್ಲಿ ಯಾವುದಾದರೂ ಒಂದು ಕೆಲಸಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದರೆ ಈ ಕೆಲಸ ಕೂಡ ಶುಭ ಕ್ರ ಶುಭವಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಪ್ರವ ಪ್ರವೇಶವಿದೆ ಎಂದು ಅರ್ಥ. ಎಲ್ಲ ರೀತಿಯ ಇರುವೆಗಳು ಶುಭವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಕಪ್ಪು ಇರುವೆ ಮತ್ತು ಕೆಲವು ಇರುವೆಗಳು ಅಕ್ಕಿ ಅಥವಾ ಧಾನ್ಯವನ್ನು ಬಾಯಿಯಲ್ಲಿ ಹಿಡಿದುಕೊಂಡು ಸಾಗುತ್ತಿದ್ದರೆ ಅದು ಲಕ್ಷ್ಮೀದೇವಿಯ ಆಗಮನದ ಶುಭ ಸಂಕೇತವಾಗಿರುತ್ತದೆ. ಮನೆಯಲ್ಲಿ ಕೆಂಪು ಇರುವೆಗಳು ನೋಡುವುದು ಒಳ್ಳೆಯದಲ್ಲ. ಮನೆಯಲ್ಲಿ ಕೆಂಪು ಇರುವೆಗಳಿದ್ದರೆ ಅದು ಈ ಮನೆಯ ಕೆಟ್ಟ ಸಮಯ ಎಂದು ಅರ್ಥ. ಲಕ್ಷ್ಮಿ ಮನೆಗೆ ಬಂದಾಗ ಈ ಮನೆಯಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಈ ಮನೆಯ ಸದಸ್ಯರೆಲ್ಲರೂ ಸದಸ್ಯರೆಲ್ಲರೂ ತುಂಬ ಪ್ರೀತಿಯಿಂದ ಜಗಳವಾಡದೆ, ವೈರತ್ವವಿರದೆ ಒಟ್ಟಾಗಿ ಎಲ್ಲ ಕೆಲಸಗಳಲ್ಲೂ ಒಟ್ಟಾಗಿ ಮಾಡುವ ಮಾಡುವರು. ಅವರು ಎಲ್ಲರೂ ಒಬ್ಬರಿಗೊಬ್ಬರು ಒಬ್ಬರಿಗೆ ಒಬ್ಬರೊಬ್ಬರು ಒಬ್ಬರಿಗೊಬ್ಬರು ಪ್ರೀತಿಯಿಂದ ಸಂತೋಷದಿಂದ ಇರುವರು. ಗಂಡ ಹೆಂಡತಿಯರ ನಡುವೆ, ಕುಟುಂಬದ ಸದಸ್ಯರ ನಡುವೆ ಪ್ರೀತಿ ಬಾಂಧವ್ಯಗಳು ಸಾಮರಸ್ಯವಿಲ್ಲದೆ ಪ್ರೀತಿ ಬಾಂಧವ್ಯ ಮೊಳಕೆ ಒಡೆಯುತ್ತದೆ. ಇದರ ಅರ್ಥ ಲಕ್ಷ್ಮಿಯ ದೇವಿಯ ದೇವಿಯು ನಿಮ್ಮನ್ನು ಆಶೀರ್ವದಿಸಳೆಂದು ಹೇಳಲಾಗುತ್ತದೆ.
ದೀಪಾವಳಿಯ ದಿನದಂದು ತುಳಸಿ ಗಿಡದ ಸುತ್ತಲೂ ಹಲ್ಲಿಗಳು ಕಾಣಿಸಿಕೊಂಡರೆ ಅದನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅದು ಬಹಳಷ್ಟು ಹಣವನ್ನು ಪಡೆಯುವ ಸಂಕೇತವಾಗಿರುತ್ತದೆ. ಲಕ್ಷ್ಮಿಯು ನಿಮ್ಮ ಮನೆಗೆ ಆಗಮಿಸುವಳು ಎಂಬುದು ಅರ್ಥ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.